ಕನಕನಾಯಕ ನಾಯಕ ಅಂತ ಬಿರುದು ಜನ ಎಲ್ಲ ಕೊಟ್ಟ ಮ್ಯಾಗ ಓಕೆ ಹಿಂಗ ರಾಜ್ಯ ಎಲ್ಲ ಮಾಡ್ತಿದ್ದ ಆ ಟೈಮ್ನಾಗ ಏನಾಯ್ತು ಸರ್ತಿ ಮನ್ಕೊಂಡ ಟೈಮ್ನಾಗ ನಿದ್ದುಗಳಾಗ ಅಥವಾ ಒನ್ ಸೊಪ್ಪಂದಾಗ ಒಂದು ಬೆಳಕು ಬಂತು ಬೆಳಕು ಬಂದು ಏನು ಹೇಳ್ತು ನೋಡು ಈ ರಾಜ್ಯ ಎಲ್ಲ ಬಿಡು ಇದನ್ನೆಲ್ಲ ಅಧಿಕಾರ ಬಿಡು ನನ್ನ ದಾಸ ಆಗು ಅಂತ ಹೇಳ್ತದ ಹ್ಞೂ ಯಾರು ಅಂದಿನ ಅಂತ ನಾನು ನೀವು ಉಪಾಸನೆ ಮಾಡಿದಂತ ದೇವ್ರನ್ನ ನೀವು ಹುಟ್ಟಕ್ಕೆ ಅನುಗ್ರಹ ಮಾಡಿದಂತ ದೇವರು ಅಂತ ಹೇಳ್ತು ಆಕಾರ ಏನು ಕಾಣಲಿಲ್ಲ ಬೆಳಕು ಕಾಣ್ತಿತ್ತು ಅಂದ್ ಅದ ತಿಮ್ಮನ ಇರ್ತಾರೆ ರಾಜ ವೈಭವ ಇದು ಎಲ್ಲಮ್ಮ ದಿವಾಕೈತಿ ಇದನ್ ಬಿಟ್ಟು ಬರ್ಲಿಲ್ಲ ನಾವು ಬರ್ದಂದ ಅಂದ ಕನಕ ಒಂದು ಒಂದ ಇತ್ತು ಏನ ಮಗು ಇತ್ತು ಹೋತದ ಸತ್ಯ మంత బ స్వల్ దినచ్చు అంత నిన్ దాసెట్ నిర్స్ గచ్చే హెయితే నన్ను దాసంద ఇంత రాజహిబ్బు ని ಇಂತ ರಾಜ ಬಿಟ್ಟು ಕತ್ತಿ ಹಿಡ್ಕೊಂಡು ಆಟಾಡೋ ಕೈ ಇದೆ ಕತ್ತಿ ಹಿಡ್ಕೊಂಡು ಆಡಾಡೋಂತ ಕೈಗೆ ನೀ ತಂಬೂರಿ ಕೊಡ್ಬೇಕಂತ ಮಾಡಿ ತಂಬೂರಿ ಬರ್ಕೊಂತ ನಾನು ಮತ್ತೆ ಬೆಳಕು ಬೆಳಕ್ ಮರ್ಯ ಇದಕ್ಕಿಂತ ಮುಂಚೆ ಅವನ್ ತಂದೆ ತಾಯಿನ ಸತ್ತು ಹೋಗಿದ್ರು ಅವ್ ಸತ್ತಿಂದ ಇವ್ರ ಆಗ್ಬೇಕಲ್ಲ ಹೌದು ಹಿಂಗಾಯಿದ್ದಾಗ ಒಮ್ಮೆ ಬಿಜಾಪುರ ಆದಿಲ್ಶಾಹಿಗಳು ವಿಜಯನಗರದ ಮೇಲೆ ದಾಳಿ ಮಾಡಿದ್ರು ದಾಳಿ ಮಾಡಿದಾಗ ಈ ವಿಜಯನಗರದ ಪರವಾಗಿ ಕನಕದಾಸರು ಯುದ್ಧಕ್ಕೆ ಹೋಗಿದ್ರು ಕನಕದಾಸರು ಕನಕ ನಾಯಕ ಅನ್ಬಹುದು ಹ ಕನಕ ನಾಯಕ ಯುದ್ಧಕ್ಕೆ ಹೋದಾಗ ಅವರು ಯುದ್ಧದಾಗ ಏನಪ್ಪ ಅಂದ್ರ ಕನಕ ನಾಯಕ ಹೊಡೆತ ಹೆಂಗ್ ಬಿದ್ವು ಅಂದ್ರ ಎಲಿಬೇಕಿ ಎಟ್ ಬಿದ್ವುಯ್ಯದ ಹೆಣ್ಣದ ರಾಶಿ ನಡಿಗೆ ಬಿದ್ದಿದ್ದ ಹೆಣದ ರಾಶಿ ನಡಿ ಬಿದ್ದಿದ್ದ ಕೊಯ್ಗಾರ ಒಳಗ್ರಾಣೆಲ್ಲ ಆ ಟೈಪ್ ಆಗಿತ್ತು ಅವಾಗ ಏನಪ್ಪಾ ಅಂದ್ರ ಆ ಬೆಳಕು ಬಂತು ಮತ್ತೆ ರಾತ್ರಿ ಟೈಮ್ ಇದೆ ಬೆಳಕು ಬಂತು ಈಗಾರ ನನ್ನ ದಾಸ ಅಂತ ಅಂತ ಹೇಳ್ತಿದ್ದು ಬೆಳಕು ನೀನು ಹೇ ಮಕ್ಳು ಹೋದವು ಎಂತ ನಿಮ್ಮ ಅಪ್ಪ ಅವನ ಇಲ್ಲ ಇನ್ನು ನೀನು ರಜೆ ಆಯ್ತು ಅದು ಹೋಯ್ತು ಈಗಾರ ನನ್ನ ದಾಸ ಆಗುವ ಅಂತ ಹೇಳ್ತೇವೆ ನೀತಿ ಬಿಟ್ಟು ದಾಸ ಆಗ ಅಂತೇಳಿ ನನಗೆ ಮಾತಾಡಕ ಕಷ್ಟ ಬರ್ತೈತಿ ಕೈ ಕಾಲ ಹೈಗಾಡ್ಸಕ್ಕ ಆಗಲ್ತೈತಿ ಐತೆ ನಾನು ಪರಿಸ್ಥಿತಿ ರಾಶಿ ನಡುವೆ ಬಿದ್ದೇನೆ ನಾನು ನೀ ನನ್ ದಾಸ ಹಾಕಿನಿ ಅಂದ್ರೆ ಈಗಿಂದ ಈಗ ನಾನು ನಿವಾರಣೆ ಮಾಡ್ತೇನೆ ಇದ್ ನಿವಾರಣೆ ಹಾಕವಲ್ಲ ನಾ ಹಾಕಿನಿ

దాస్క ముంద వ్యసర హంప వ్యసర కృష్ణదేవర గురుగు అదార అత్రి అీక్ష తిన సాధన ముందు ఒళద అంత బా మార్తినీద నాయ్ సాధన గొప్పాక యార్ ನಿನಗೆ ದರ್ಶನ ಕೊಡ್ತೀನಿ ನೀವು ಸದ್ಯಕ್ಕೆ ಆಟ ಮಾಡ ಅಲ್ಲಿ ವ್ಯಾಸ ಹೋಗಿ ಭೇಟಿ ಆದ ಅವರು ನೋಡಿದ್ರು ಎದಕ್ ಬಂದಿ ಇಲ್ಲ ಅಂದ್ರ ಅವ್ರು ನಾನು ನಿಮ್ಮ ಹತ್ರ ಉಪದೇಶ ತಗೊಂಡು ಸಾಧನ ಮಾಡ್ಬೇಕಂತ ಬಂದಿನಿ ಅಂತ ಯಾವ ಜಾತಿ ನಿಂದ್ರ ನಾವ್ ಜಾತಿಲ್ಲ ಅಂದ್ರೆ ಕುರಿ ಮಂತ್ರ ಇರ್ತೈತಿ ಅದ ಬ್ಯಾನ್ ಹತ್ತಲ್ಲ ಆ ಮಂತ್ರ ಅನ್ಕೊಂತ ಬಂದವ ನೀನ ಏನು ಕ್ಣಣನ ಮಂತ್ರ ಅಂತ ನೋಡಿ ಅಂದ್ರು ಕುರಿ ಮಂತ್ರ ಮುಗೀತ ಏನು ಪಾಣನ ಮಂತ್ರ ಅಂತ ಏನು ಅಂದ್ರೆ ಆಗ ನೀವು ಏನು ಕೊಡ್ತೀರ ಅದನ್ನ ಮಾಡ್ತೀನಿ ಬಂದು ಹೋದ ಹ್ಞೂ ಮಂತ್ರ ನಿಮ್ಮ ಅಂತ ಅವ್ರು ನಕ್ಲಿ ಮಾಡಿ ಅಂದು ಕಳಿಸಿದ್ರು ಅಲ್ಲಿ ಹೋಗಿ ದೂರ ಇಲ್ಲೇ ಒಂದು ಕಡೆ ಕುಂತು ಕೋಣನ ಮಂತ್ರ ಜಪ ಮಾಡಾಕತ್ತಿದಾವೆ ಕ್ವಾಣ ಕ್ವಾಣ ಅಂತ ಅದು ಎಷ್ಟೋ ತಿಂಗ್ಳು ಗಚ್ಚಿದ ಮ್ಯಾಗ ಲಾಸ್ಟಿಗೆ ಯಮದರ ಮುನ ಕೋಣ ಬಂದು ನಿಂತ ಯಮದರ ಅಯ್ಯೋ ಯಮನ ಯೋತ್ನಲ್ಲ ಹೌದು ಹಾ ಕರೆಕ್ಟ್ ಐತಿ ಯಮ ಐತೆ ಎಷ್ಟು ನೀಟಾಗಿ ಕನೆಕ್ಷನ್ ತಗೊಂತು ಬಂತ ಅವರು ಹ್ಞೂ ಅದು ದೇವಲೋಕದ ಪಾಣ ಹೌದು ಮಾತಾಡ್ತಿತ್ತ ಮನುಷ್ಯರ ಕತೆ ಹ್ಞೂ ಎದಕ್ಕೆ ಕರೆದೇ ನನ್ನ ಏನು ಮಾಡಬೇಕು ಅಂತ ಅದು ಎದಕ್ಕೆ ಕರೆದೇ ಅನ್ನೋದು ನನಗೆ ಗೊತ್ತಿಲ್ಲ ನಮ್ಮ ಗುರುಗಳು ಜಪ ಮಾಡಂತಂದ್ರೆ ಮಾಡೀನಿ ನೀವು ಬಂದಿ ಈಗ ಏನು ಮಾಡ್ಬೇಕಂದ್ರೆ ನಾನು ನಮ್ಮ ಗುರುಗಳ ಹತ್ರ ಕರ್ಕೊಂಡು ಹೋಗ್ತೀನಿ ಅಲ್ಲಿ ಬಾ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ ಆಮೇಲೆ ಕರ್ಕೊಂಡ್ಬಂದ ಅದು ದೈತ್ಯಾಕಾರದ ಅದು ಇಲ್ಲಿ ಅಲ್ಲಲ್ಲ ಅವ್ರ ಗುರುಗಳು ನೋಡಿದ್ರ ಅದನ್ನ ನೋಡಿದ್ಮೇಲೆ ಹಿಂಗ ಇದನ್ ಹೇಳ್ತೀರಿ ಅಂತ ಹಂಗ ಅಲ್ಲಿ ತುಂಬದರ ನದಿಗೊಂದು ದೊಡ್ಡದೊಂದು ಆ ಬಂಡವಾಲು ನದಿ ನದಿಗೆ ಅಡ್ಡಾಗಿತ್ತು ಆದ ನದಿ ಪ್ರವಾಹ ಬಂದಾಗ ಆ ಗುಂಡದಲ್ಲಿ ನೀರ್ ಬಿಡೋದು ಎಲ್ಲ ಕಡೆ ಸುತ್ತಾರ್ದ ಹಾಕಿತ್ತ ಆ ಗುಂಡದಲ್ಲ ನಡುವೆ ನಡಿವಿತ್ತದ ತುಂಗಭದ್ರ ನದಿ ನಡುವೆ ಅತಿ ಜೋರಾಗಿ ಇದು ಪ್ರವಾಹ ಬಂದಾಗ ಆ ನೀರ ಅದಕ್ಕೆ ಹಿಂಗೆ ಹೋಗಿ ಬಡದ ಸುತ್ತ ಇರುವಂಥ ಆಚೆ ಕಿಚಕ್ಕೆ ಹೋಗ್ಬಿಡ್ತತ್ತ ಹೌದು ಅದನ್ನು ಸರ್ಸೋದು ಯಾರಿಗೂ ಆಗಿದ್ದಿಲ್ಲ ಒಡಿದು ಆಗಿದ್ದಿಲ್ಲ ಇವ್ರು ಏನಂದ್ರು ಈಗ ನೀವೊಂದು ಕೆಲಸ ಮಾಡ ಆ ಕಲ್ಲು ಐತಲ್ಲ ಗುಂಡ್ಗಲ್ಲ ಆ ಗುಂಡ್ಗಲ್ಲ ಆಚೆ ಕಡೆ ದಂಡಿಗೆ ಸರಿಸಿಬಿಡ ಅಂತ ಹೇಳಿದ್ರು ಕೋಣಲ್ ಕೈ ಇಲ್ಲ ಹಾಂ ಇವ್ರು ಏನು ಮಾಡ್ದೆ ಗುಂಡ್ಗಲ್ಲ ಐತಲ್ಲ

ಮುಂದಾದ ಆಗಿಂದ ಅವ್ರು ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿದ್ರಿ ಯಾರ ಅಂತೇಳಿ ಇವ ಯಮನ ಅನ್ನೋದು ಗೊತ್ತಾತಲ್ಲ ಅವಾಗ ಎಲ್ಲ ಶಿಷ್ಯರ್ಕಿಂತ ಇವನ್ ಮ್ಯಾಗ ಅವರು ಇದನ್ನ ಮಾಡಿದ್ರು ಏನೋ ತಮ್ದ ಜಾಸ್ತಿ ಅನುಗ್ರಹ ಮಾಡಿದ್ರು ಮಾಡಿದ್ರೆ ಉಳ ಶಿಷ್ಯರ್ ಎಲ್ಲ ಬ್ರಾಹ್ಮಣರ ಇದ್ರ ಮತ್ತೆ ಇವ್ ಕುರುಬರಾಗಿದ್ದ ಇವನ್ ಮುಟ್ಟಿಸ್ಕೊಂತಿದ್ದಲ್ಲ ಅವ್ರ ದೂರ ದೂರ ಅನ್ನೋ ರಂಗ ಆಮೇಲೆ ನೋಡ್ರಪ್ಪ ಅವನ ಬಗ್ಗೆ ನಿಮಗೆ ಗೊತ್ತಿಲ್ಲ ಹಂಗತ್ತೆ ಮಾತಾಡಬೇಡ್ರ ಅಂತ ಹೇಳ್ತಿದ್ರೆ ಅವ್ರು ಯಾರು ಹೇಳಿ ಹೇಳಿದ್ರು ಕೇಳ್ತಿದ್ರು ಅವ್ರು ಶಿಷ್ಯಾರ ಒಟ್ಟು ಏನಾರ ಮಾಡ್ಯಾವತ್ರ ಕೊಡೋದು ಏನಾರ ಮಾಡ್ಯಾವ್ದು ಅಂದ್ರೆ ಕೊಡೋದ್ ಮಾಡ್ಕೊಂತ ಬಂದ್ರ ಅವ್ರು ಊರ ಬ್ರಾಹ್ಮಣ ಶಿಷ್ಯರ ಇಂಥ ಉದಾಹರಣೆ ಇದ್ದಾಗ ಏನೈತಿ ದೇವ್ರನ್ನ ಏನಪ್ಪಾ ಅಂದ್ರ ನಾನು ಹೊಡೀನಿ ಅಂತ ಹೇಳ್ಬಿಟ್ಟವ ಮಂದ್ಯಾಗ ಹಂಗಾದ್ರ ನಮಗೂ ಎಲ್ಲಾರ್ ದರ್ಶನ ಮಾಡಿಸು ಅಂತಂದು ಅವರೆಲ್ಲ ಬ್ರಾಹ್ಮಣ ಶಿಷ್ಯರೂ ಇವ್ರು ವ್ಯಾಸರಾಯರ್ ಇದ್ರಲ್ಲಿ ಒಂದು ಆತಪ್ಪ ಮತ್ತೆ ಎಲ್ಲರೂ ಕೇಳಕರ ದೇವ್ರ ದರ್ಶನ ಮಾಡಿಸಿ ಬಿಡ್ರ ದೇವ್ರ ಯಾವ ರೂಪವಾಗಿ ಬರ್ತಾನೆ ಹೆಂಗೆ ಬರ್ತಾನೆ ಅದನ್ನ ಏನಪ್ಪಾ ನಾ ಹೇಳುದಿಲ್ಲ ದೇವ್ರು ಬರ್ತಾನೆ ನೀವ್ ನೋಡ್ಬೇಕ ಬರಲಿ ಬರ್ಲಿ ಅವ್ರು ಯಾವ್ದವ್ ರೂಪದಿಂದ ಅಂದ್ರೆ ನಾವ್ ಗುರ್ತಿಡಿತೀವಿ ಅಂದ್ರೆ ಇವರು ನಿಮ್ಮಲ್ಲಿ ಅಷ್ಟು ಶಕ್ತಿ ಇತ್ತಪ್ಪ ಅಂದ್ರೆ ಗುರ್ತಿಡೀರಂಗರ ದೇವ್ರ ನಾಳೆ ಕಾರ್ಸ್ತೇನೆ ಇಂಥ ದಿನ ನೀವು ಇದ್ದಾಗ ಸಭಾದಾಗ ಕಾರ್ಸ್ತೇನೆ ವ್ಯಾಸರಾಯ್ರು ಪೂಜೆ ಹೇಳ್ದ ನಾಳೆ ನೋಡು ನೋಡಂದ ಇವಾಗ ಪೂಜೆ ನಡೆದೈತಿ ನಡೀಲಿ ನಾಳೆ ಪೂಜಾಕ ದೇವ್ರನ್ನ ಕರೆಸ್ತ ಇಲ್ಲಿಗೆ ಆಗ್ಲಿ ಕಾರಸ ನೀನು ಕರೆಸಿದ್ ನಾವು ಗೊತ್ತಿಡಿತೀವನ್ ಅವರು ಅವ್ರು ಕೃಷ್ಣ ಪರಮಾತ್ಮ ನಿಜವಾಗಿ ನಿಜ ರೂಪದಿಂದನ ಬರ್ತಾನಂತ ತಿಳ್ಕೊಂಡ್ರೆ ಹಂಗದಿಲ್ಲ ಅಂದಿನ ದೇವ್ರ ಎಲ್ಲಾ ತಯಾರಾಕ ದೇವ್ರ ಬರ್ತಾನೆ ನಾಳೆ ಕನಕ ದಾಸ ಕರ್ಸ್ತಾನ ಕನಕ ಕನಕದಾಸನ ಹೊತ್ತು ಕನಕ ನಾಯಕನೂ ಹೋತ ಬರೇ ಕನಕ ಅಂತಿದ್ರು ಅವರು ಅವರು ಮೂನ್ ಕನಕದಾಸ ನಂತರ ಆತದ ಹಿಂಗ ಇದ್ದಾಗ ನಾವೊಂದು ನಾಯಿ ಬಂತ ನಾಯಿನ ಅವನ ಕೃಷ್ಣನ ನಾಯಿ ರೂಪದಾಗ ಬಂದ ಕೃಷ್ಣನ ನಾಯಿ ರೂಪದಾಗ ಬಂದ ವ್ಯಾಸರ ಹಿರಿಯ ಪೂಜೆಗೆ ಕುಂತಿದ್ರಲ್ಲ ಅಲ್ಲಿ ತನ ಬಂದ್ಬಿಡ್ತಿದ ನಾಯಿ ಇವರು ಉಳಿ ಬ್ರಾಹ್ಮಣ ಶಿಷ್ಯರು ಕೋಲ್ ತಗೊಂಡ್ ಬಡದ ಓಕೆ ಆಮೇಲೆ ಎಲ್ಲ ಮುಗೀತು ಇವ್ರು ಕೇಳಿದ್ರು ಎಲ್ಲಾರು ಮತ್ತೆ ದೇವ್ರ ಕಾರ್ಸ್ತಾನೆ ಇಲ್ಲ ನಾನು ದೇವ್ರಿಗೆ ಬಂದೇ ಇಲ್ಲ ದೇವ್ರು ಬಂದಿದ್ನಲ್ಲ ಈಗ ನಾಯಿ ರೂಪದಾಗ ನಿಮಗ್ ಗೊತ್ತಾಗಲಿಲ್ಲ ಅಂದ ಅವಾಗ ವ್ಯಾಸರಾಯದಪ್ಪ ದೇವರು ಬಂದಿದ್ದ ನಿಮಗೆ ಗುರ್ತಿಡಿಯಕ ಅಲ್ಲಿ ನಮ್ಗೆ ಇಲ್ಲ ಇನ್ನ ನಮ್ಗ ಇನ್ನ ಏನೋ ನಮ್ ಮರವಾಗಿರ್ಬೇಕು ಇನ್ನೊಮ್ಮ ಕಾರ್ಸ ಮತ್ ಗುರ್ತಿಡೀತಿವಂದ್ರು ನಾಳೆ ಮತ್ ಕಾರ್ಸ್ತೀನ ಮತ್ತೊಮ್ಮ ಕಾರ್ಸ್ತ ಕಾರ್ಸ್ದಾಗ ಹಾವ ಬಂತ ಅಲ್ಲಿ ಓಡೋದ್ರ ಇವ್ರು ಅಲ್ಲಿ ಇದ್ದದ್ದು ಕನಕದಾಸರು ಮತ್ತೆ ಇವರು ಯಾರೋ ವ್ಯಾಸರಾಯ್ರು ಇಬ್ಬರ ಇದ್ರು ಉಳ್ದಾರೆಲ್ಲ ಓಡೋರು ಅವ್ರಿಗೆ ಅವ್ರಿಗೆ ಯೋಗ ಬರ ಇತ್ತು ಗುರ್ತಾಕಿತ್ತು ಯಾರು ಬಂದಾರ ಅಂತೇಳಿ ಕನಕದಾಸರು ಗೊತ್ತಾಗ್ತಾ ಅವ್ರಿಗೆ ಅವ್ರಿಗೆ ಅಂತೂ ಗೊತ್ತಿತ್ತ ವ್ಯಾಸರಾಯರ ಮತ್ತೆ ಯೋಗ ಬಲ ಇತ್ತಲ್ಲ ಅವ್ರಿಗೆ ಹೌದು ಅವ್ರಿಗೆ ಅಂತೂ ಎಲ್ಲ ಗೊತ್ತಾಗ ಹ್ಮ ಗೊರ್ತಿಡಿಯಕ ಆಗಲಿಲ್ಲ ಆದರೂ ಆ ಬ್ರಾಹ್ಮಣ ಶಿಷ್ಯರ ಈ ಕನಕದಾಸನ ಮೇಲೆ ದ್ವೇಷ ಮಾಡೋದು ಬಿಡಲಿಲ್ಲ ಮುಂದೊಂದು ಪ್ರಸಂಗ ಬಂದಾಗ ವ್ಯಾಸರಾಯರು ಏನಂದ್ರು ನೋಡ್ರಪ್ಪ ನನಗೆ ಕೃಷ್ಣನ ಪೂಜಾಕ ದೇವಲೋಕದ ಹೋಗೋದು ಪಾರಿ ಬೇಕಾಗ್ಯಾವ ಹೋಗಿ ತೊಗೊಂಡ್ಬರ್ತಾರೆ ಅಂದ್ರ ಇವ್ರಿಗೆ ಇಲ್ಲಿ ಕೆಪಾಸಿಟಿ ಕನಕದಾಸರ ನಿಮ್ಮ ಅನ್ನಿಂದ ಅಲ್ಲಿಂದ ಕನಕದಾಸರ ಒಂದು ಜಾಗದಾಗ ಹೋಗಿ ತಮ್ಮ ಶರೀರ ಬಿಟ್ಟರು ಮರಕಾಯ ಪ್ರವೇಶ ವಿದ್ಯೆ ಅಂತ ಬರುತ್ತೆ ಆ ವಿದ್ಯೆ ಅವ್ರಿಗೆ ಆ ವಿದ್ಯೆಯಿಂದ ಶರೀರ ಬಿಟ್ಟು ಬುಂಗಾದಿ ಒಳಗಿರ್ತಾವಲ್ಲ ಹೌದು ಆ ಗುಂಗಾರ ಒಳಗೆ ಸೇರಿದ ಸತ್ತದ ಒಂದು ಹೊಳೆ ಎತ್ತ ಅದ್ರೊಳಗೆ ಸೇರಿ ಪ್ರವೇಶ ಮಾಡಿ ಹಾರಿ ಹೋದ್ರು ಅಲ್ಲಿ ಮನುಷ್ಯರಿಗೆ ಪ್ರವೇಶ ಇಲ್ಲ ಅದ ಹೌದು ಇಲ್ಲಿ ಸ್ವರ್ಗ ಲೋಕದೊಳಗೆ ಮನುಷ್ಯರಿಗೆ ಪ್ರವೇಶ ಇಲ್ಲ ಹೌದಾ ಅಯ್ಯ ಅವ್ ಮನುಷ್ಯರ ಈ ಭೂಲೋಕದ ನರಮಾನವರಿಗೆ ಅಲ್ಲಿಗೆ ಪ್ರವೇಶ ಇಲ್ಲ ಅಲ್ಲಿ ನಿರ್ಬಂಧ ಐತೆ ಇವ್ರು ಬಿಡದೆ ಅಲ್ಲ ಅವ್ರು ಇಲ್ಲ ಏನು ತೊಂದರೆ ಮಾಡಿ ಕೊಂದ್ ಹಾಕಿಬಿಡ್ತಾರ ಇಲ್ಲ ಕಳಿಸ್ತಾರ ಇಲ್ಲ ಅಂದ್ರೆ ಇವ್ರಿಗೆ ಚಿತ್ರ ಹಿಂಸೆ ಮಾಡ್ತಾರ ಒಟ್ಟು ಏನೋ ಒಂದು ತೊಂದರೆ ಆಗತ್ತೆ ಇವ್ರಿಗೆ ಅಲ್ಲಿ ಪ್ರವೇಶ ಇಲ್ಲ ಸ್ವರ್ಗದಲ್ಲಿ ಹಾ ಅದು ಶರೀರ ಸಮೇತ ಹೋಗ್ಕಿನ ಮೊದಲ ಪ್ರವೇಶಿಲ್ಲ ಹಿಂಗಿದ್ದಾಗ ಏನ್ ಮಾಡುದಂದ್ರ ಮತ್ತ ದೇವತೆಗಳ ರಕ್ಷಣೆ ಇರತ್ತಲ್ಲಿ ಹಂಗಿದ್ದಾಗ ಮತ್ತ ದೇವತೆಗಳು ಏನೋ ಮರವಾಗ ಹಂಗ್ ಮಾಡಿ ಹೋಗ್ಬೇಕಲ್ಲ ಪಾರಿಜಾತ ಹೂತರಕ ಮುಂಗಾಡಿ ಒಳಗೆ ಪ್ರವೇಶ ಮಾಡಿ ಅದ ಹಾರಕೊಂಡು ಹೋಯ್ತ ಹೋದಾಗ ಅದು ಏನು ಪಾರಿಜಾತ ನಂದನವನ ಅಂತ ಬರುತ್ತಲ್ಲಿ ಮ್ಯಾಗ ದೇವರೊಳಗೆ ಒಂದು ನಂದನವನ ಅಂತ ಐತೆ ಆ ನಂದನವನದೊಳಗೆ ಇದು ಪಾರಿಜಾತ ಗಿಡ ಐತೆ ಅದನ್ನು ಕೃಷ್ಣ ಒಂದ್ಸಲ ತಂದಿದ್ದ ಮುಂದೆ ಅದ ವಾಪಸ್ ಹೋಗಿ ಅಲ್ಲೇ ಕುಂತದ್ ಮತ್ತೆ ಅಲ್ಲಿ ಹೋದಾಗ ಏನೈತಿ ತಮ್ಮ ಗುರುನ ಮಂತ್ರ ಹೇಳಿದ ತಕ್ಷಣ ಅಲ್ಲಿ ದೇವತೆಗಳಿಗೆ ಸಮಾನ ಆತ ಸಮಾನ ಅಂದ್ರೆ ಏನ್ ಗೊತ್ತಾಗಲ ಅದಂಗ ಅಲ್ಲಿ ಹೋಗಿ ಪಾರಿಜಾತ ಜಾತ ಹೂವಿನ ಏನ್ ಗಿಡ ಇತ್ತು ಆ ಹೂವಿನ ಒಂದೆಷ್ಟು ಹೂವಿನ ಮೇಲೆ ಕುಂತ ಕೊ ಒಂದ್ ಹೂವು ತಗೊಂಡು ವಾಪಸ್ ಹಾರಿ ಬಂತ ವ್ಯಾಸರಾಯ್ ಕೃಷ್ಣನ ಪೂಜೆ ಮಾಡುವಂತ ಟೈಮ್ ಒಂದು ಎಲ್ಲ ಇಟ್ಟಿರ್ತಾರಲ್ಲ ಪೂಜಾ ಒಂದು ಖಾಲಿ ತಾಟಿತ್ತು ಆ ತಾಟಿನ ಮಗಲು ಬಂದು ಅದು ಕುಂತು ಕೊಂತ ಆ ಹೂನ ಆ ತಾಟಿನಾಗ ಹಾಕ್ತಿ ಒಂದ ಹೂವು ಆ ಹೂವು ಅದ್ರಾಗ ಹಾಕಿದ್ಬಿಟ್ಲ ತಾಟಿಂದ ತುಂಬಾ ಹೂ ಓಕೆ ಹ್ಞೂ ತಾಟಿಂದ ತುಂಬಾ ಹೂವು ಬೆಳದ್ಬೋದು ಬೆಳೆದಿಂದ ಈ ವ್ಯಾಸರಾಯರಿಗೆ ಕನಕದಾಸನ ಅನ್ನೋ ಗೊತ್ತಿತ್ತು ಆಮೇಲೆ ಅದು ಸೇರಿ ಸ್ವಲ್ಪ ಹೋಗಿ ಬಿಟ್ಟು ತನ್ನ ಮೂಲ ಶರೀರ ಏನಪ್ಪ ಅಂದ್ರೆ ಅದ್ರೊಳಗೆ ಪ್ರವೇಶ ಆಗ ಕಂಡುಬಿಡ್ತು ಇವರು ಉಳಿಸಿ ಅದನ್ನು ತೊಂಡ್ ತೊಂಡ್ ಮಾಡಿ ಇಲ್ಲ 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 ಆ ಕಡಬಿಟ್ಟಿದ್ರು ವಾಪಸ್ ಬಂದು ವ್ಯಾಸರಾಯರಿಗೆ ಹೇಳಿದ್ರ ಹಿಂಗತಿ ಆಗಿತಿ ಅವ್ರೆಲ್ಲ ಕಡದ್ ಕತ್ತಸಿ ಎಲ್ಲೆಲ್ಲಿ ಹೋಗದ್ ಬಿಟ್ಟರು ಇವ್ರು ವ್ಯಾಸರಾಯರ ಇವರಲ್ಲಿ ಶಕ್ತಿ ಇದ್ವಲ್ಲ ಸಿದ್ಧಿ ಶಕ್ತಿ ಇದ್ದು ಯೋಗ ಬಲ ಇತ್ತು ಯೋಗ ಮಾಡಿಂದ ಸಿದ್ಧಿ ಬರ್ತಾವ ಅದ್ರ ಬರದಿಂದ ಆ ಶರೀರ ಕೂಡಿಸಿ ಮತ್ತೆ ತಯಾರು ಮಾಡಿದ್ರು ಅವರು ತಯಾರು ಮಾಡಿದಾಗ ಕನಕದಾಸ ಮಾಡ್ತಾರ ಪ್ರವೇಶ ಆದ್ರು ಹೊಸ ದೇಹ ಮತ್ತೆ ಯಾರಿಗೆ ಗೊತ್ತಿಲ್ಲ ಇದು ಹೇಳಿದ್ದು ಹೌದು ಯಾವ ಪುರಾಣದವ್ರಿಗೆ ಗೊತ್ತಿಲ್ಲ ಯಾವ ಇತಿಹಾಸ ಬರ್ದವ್ರಿಗೆ ತಿಳಿದಿಲ್ಲ ಅತಿ ಹಳೆ ಕಥೆ ಇದು ಕನಕದಾಸರ ಮತ್ತೆ ತಯಾರಾಯಿದ್ರೆ ಮುಂದ ಅವರು ಉಳಿದ ಶಿಷ್ಯರಿಗೆಲ್ಲ ಅವರು ನನ್ನ ಶಿಷ್ಯರು ಏನದಲ್ಲ ನೀವು ಯಾರೋ ಅಂತ ಯೋಗ್ಯತವಂದ್ರ ಇಲ್ಲ ಅಯೋಗ್ಯರದಿರಿ ಇವನೊಬ್ನ ಯೋಗ್ಯ ಅಂತ ಅವರು ಆಮೇಲೆ ಏನಂದ್ರ ನೀನು ನಿಲ್ಲೋ ಬೇಡಪ್ಪ ನೀನು ಸೀದಾ ಕೃಷ್ಣನ ದರ್ಶನ ಮಾಡಕ್ ಹೋಗ್ಬಿಡ ಅಂದರು ಅಲ್ಲಿ ಉಡುಪಿಗೆ ಬಂದ ಇದನ್ನ ದೇವಸ್ಥಾನದ ಒಳಗೊಂಡ್ ಬ್ರಾಹ್ಮಣ ಹೊರಗಾಕ್ಯವ್ರು ಅಂತ ಎಲ್ಲರಿಗೆ ಗೊತ್ತಾಯ್ತಿ ಅಲ್ಲಿಂದ ಗೊತ್ತಿದೆ ಹೊರಗಾಕ್ಯವ್ರು ಹೊರಗಾಕಿಯಿಂದ ಗುಡಿಯಿಂದ ಬಂದ ಗರ್ಭ ಗುಡಿ ಇದು ಗರ್ಭ ಗುಡಿ ನಿಂತಾಗ ಗುಡಿ ಇದನ್ನ ಹೊಡೆದ ಆ ಕಿಂಡಾಗ ಇವಳಗ್ ದರ್ಶನ ಹಾಕೊಟ್ಟ ಕೃಷ್ಣ ಅದು ಗೊತ್ತಿದೆ ಗೊತ್ತಾಯ್ತಿ ಮುಂದೆ ಸ್ವಲ್ಪ ಟೈಮ್ ಗತ್ತಿ ಹೋದ ಮೇಲೆ ಕನಕದಾಸರಿಗೆ ಏನಪ್ಪ ಅಂದ್ರೆ ವಯಸ್ಸು ಆಯ್ತು ಮಾಲ್ನ ಪ್ರಾಪ್ತಿ ಆಯ್ತು ಬೋಧವು ಮತ್ತೆ ಅಲ್ಲಿ ಮಾಂಡವರು ಚಾಪ ಇತ್ತಲ್ಲ ಮೂರು ಜನ್ಮ ಹೌದು ಶೂದ್ರ ಯೋನಿ ಒಳಗೆ ಗುಟ್ಟ ಅಂತೇಳಿ ಹೌದು ಎರಡು ಐತಿ ಈಗ ಶೂದ್ರ ಯೋನಿ ಒಳಗೆ ಹುಟ್ಟೊಂದು ಚಾಪ ಆಯ್ತು ಎರಡು ಆಯ್ತು ಈಗ ಇನ್ನೊಂದು ಜನ್ಮ ಆಗ್ಬೇಕಲ್ಲ ಹೌದು ಅದು ಮತ್ತು ಮುಂದ ಮುಂದೆ ಎಷ್ಟೋ ವರ್ಷ ಗತ್ತಿಸುವುದು ಮುಂದೆ ರಾಘವೇಂದ್ರ ಸ್ವಾಮಿಗಳು ಬಂದ್ರಲ್ಲ ರಾಘವೇಂದ್ರ ಸ್ವಾಮಿ ಸ್ವಾಮಿಗಳು ಏನ ಬಂದಾಗ ರಾಘವೇಂದ್ರ ಸ್ವಾಮಿಗಳಿಗೆ ಒಬ್ಬ ಮನುಷ್ಯ ಬರ್ತಾನೆ ಅವ್ರ ಇವ್ರ ಜಗಕ್ಕ ಬಂದ್ ಏನ್ ಮಾಡ್ತಾನ ಸಾಸಿವೆ ಕೊಡ್ತಾನ ಅಲ್ಲ ಹೆಸರು ಏನೋ ಒಂದು ನೆನಪಿಲ್ಲ ನನಗೆ ಬಹಳ ಬಂದ ತಿಂದಲ್ದು ಅದು ಹೆಸರು ನೆನಪಾಗಲ್ದು ಅದು ಕೊಟ್ಟ ಒಂದು ಸ್ವಲ್ಪ ಟೈಮ್ನಾಗ ಅಲ್ಲೇ ಸತ್ತು ಓಕೆ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರ ಇವರು ಕನಕದಾಸರ ಆಗಿದ್ರು ಅಂತೇಳಿ ಅದು ಹೆಸರು ಐತೆ ನನಗೆ ಇದಾಗಲ್ದು ಅದು ನೆನಪಾಗ ನೆನಪಾಗಲ್ದು ಇರಲಿ ಅದು ಜನ್ಮ ಮುಗಿದ ತಕ್ಷಣನ